Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಿನಾಯಕ ಮಂಗಳವರ ಶರಣಂ. ಒಂದೇ ಓಂಕಾರ ಚಾಮರ ಕರ್ಣನೇ ಶಂಕರ ಸುತ ಶರಣಂ. ವಿನಾಯಕ ಮಂಗಳವರ ಶರಣಂ. ವಿನಾಯಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾದ್ರಿಂದ ಕ್ರೀಡೆ ಮಾತಾಡಬೇಕು ಅಂತ ಹೇಳಿದರು ಅವರು. ಅದರಿಂದನೇ ಅವ್ರನ್ನ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರ ಆಯ್ಕೆಯನ್ನು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಕ್ರೀಡೆಯ ಬಗ್ಗೆ ಅವರಲ್ಲಿರುವಂಥ ಕಾಳಜಿ, ಅವರಿಗೆ ಒಬ್ಬ ಕ್ರೀಡಾಪಟುವಾಗಿ ಅವರಲ್ಲಿರುವಂಥ ಅನುಭವ ಮತ್ತು ಅವರ ಸಾಧನೆಗಳು, ಕ್ರೀಡೆಯಲ್ಲಿ ಮಾಡಿರುವಂಥ ಸಾಧನೆಗಳು ಮತ್ತು ಇವತ್ತು ಕ್ರೀಡೆಯ ಆಡಳಿತದಲ್ಲಿ ಅವರ ಪಾತ್ರ ಮತ್ತು ಅಪಾರವಾದಂಥ ಕೊಡುಗೆ. ಅದರಿಂದ ಬಹುಶಃ ನೇಮಕಾತಿಗಳು ಹಲವಾರು ಆಗ್ತದೆ, ಆದರೆ ಸೂಕ್ತ ವ್ಯಕ್ತಿಯ ನೇಮಕಾತಿ ರಾಜಕೀಯ ವ್ಯವಸ್ಥೆಯಲ್ಲಿ ಬಹಳ ಕಷ್ಟ ಮತ್ತು ಕಮ್ಮಿ. ಆದರೆ ಅರುಣ್ ಮಾಚಯ್ಯನವರ ನೇಮಕಾತಿ ಅತಿ ಸೂಕ್ತ ಅಂತ ನಾನು ಇವತ್ತು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಅವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಆ ಪಟ್ಟಿಯನ್ನ ನೋಡ್ತಾ ಇದ್ದೀವಿ ಬೋರ್ಡ್ನಲ್ಲಿ. ಯಾಕಂದ್ರೆ ಪಾಪ ಅವರು ಬೇರೆಯವರು ಆಗಿ ಆಗಿದ್ದಾರೆ ನೇಮಕ, ನಾವು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಒಳ್ಳೆಯ ವ್ಯಕ್ತಿ, ಘನಪಟ್ಟ ವ್ಯಕ್ತಿಗಳೇ ಆಗಿದ್ದಾರೆ. ಆದ್ರೆ ಕ್ರೀಡೆಗೆ ಸಂಬಂಧಪಟ್ಟವ್ರು ಯಾರು ಕೂಡ ಆಗಲಿಲ್ಲ. ಬಹುಶಃ ನೀವೇ ಮೊದಲನೇದು ಅಂತ ನನಗೆ ಅನಿಸ್ತದೆ. ತಾವೆಲ್ಲ ಇವತ್ತು ನಮ್ಮ ಎನ್ ಪ್ರಕಾಶ್ ಅವರು ಅವರ ಪರಿಚಯ ಮಾಡ್ತಾ ಅವರ ಸಾಧನೆಗಳನ್ನ ಕೂಡ ಓದಿದ್ರು. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಒಬ್ಬ ಕ್ರೀಡಾಪಟುವಾಗಿ ದೇಶಕ್ಕೆ ಕೊಟ್ಟಂತ ಕೊಡುಗೆ ಮತ್ತು ಇವತ್ತು ಆಡಳಿತದಲ್ಲಿ ಅವ್ರು ಮಾಡ್ತಾ ಇರುವಂಥದ್ದು ಕರಾಟೆ ವಿಶೇಷವಾಗಿ ತುಂಬಾ ಶ್ಲಾಘನೀಯ. ತಮಗೆ ಇದೇನು ದೊಡ್ಡ ಪದವಿ ಅಂತ ನಾನಂತೂ ಭಾವಿಸಲಿಲ್ಲ. ಆದರೂ ಸರ್ಕಾರ ತಮ್ಮನ್ನ ಗುರುತಿಸಿ ಕೊಟ್ಟಿರುವಂಥದ್ದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಹಲವಾರು ಸಚಿವರು ಕೂಡ ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಅರುಣ್ ಮಾಚಯ್ಯನವರ ನೇಮಕಾತಿ ಕ್ರೀಡೆಗೆ ಮಾತ್ರ ಅಲ್ಲ, ಕ್ರೀಡೆಗೆ ಅಂತಲೇ ಪ್ರಸಿದ್ಧವಾಗಿರುವಂಥ ಕೊಡಗು ಜಿಲ್ಲೆಗೆ ಕೊಟ್ಟಂತ ಗೌರವ ಅಂತ ನಾನು ಭಾವಿಸಿದ್ದೇನೆ.
ಹಾಗೆ ಮುಂದಕ್ಕೆ ಬಹಳಷ್ಟು ಕೆಲಸ ಇದೆ ಅವರದ್ದು. ಇಲ್ಲಿ ಅವ್ರು ಹೇಳ್ದಾಗೆ ನಾವು ಹನ್ನೊಂದುವರೆ ಎಕರೆನಲ್ಲಿ ತರಬೇತಿ ಕೇಂದ್ರ ಮತ್ತು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂದರೆ ಇಂಜುರೀಸ್, ಸ್ಪೋರ್ಟ್ಸ್ ಇಂಜುರೀಸ್ಗೆ ಅಂತೇಳಿ ಹನ್ನೊಂದುವರೆ ಎಕರೆ ಗುರುತಿಸಿ ಅಜಯ್ ಮಾಕನ್ ಅಂತ ನಮ್ಮ ರಾಜ್ಯಸಭಾ ಸದಸ್ಯರು, ನಮ್ಮ ಪಕ್ಷದ ರಾಜ್ಯಸಭಾ ಸದಸ್ಯರು ಈಗಾಗಲೇ ಅವರ ಅನುದಾನವನ್ನ ಕೊಡ್ತೀನಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೆ ತಕ್ಕಂಥ ಮ್ಯಾಚಿಂಗ್ ಗ್ರಾಂಟ್ ಸರ್ಕಾರದಿಂದ ತಾವು ತಂದು ಕೊಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ಆರು ವರ್ಷ ರಾಜ್ಯಸಭಾ ಸದಸ್ಯರಾಗಿರ್ತಾರೆ, ನಾಲ್ಕು ಐದು ವರ್ಷದ ಗ್ರಾಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಅದೊಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಬರ್ಬೋದು. ಆದರೆ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ ನಾನು ಇದರ ಬಗ್ಗೆ ಯೋಚನೆನೂ ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದರಿಂದ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಬೇಕು. ಈಗ ಅರುಣ್ ಮಾಚಯ್ಯನವ್ರು ಹೇಳಿದಾಗೆ ಕ್ರೀಡೆಗೆ ದೊಡ್ಡ ದೊಡ್ಡ ಕ್ರೀಡಾಪಟುಗಳನ್ನ ಕೊಡುಗೆ ಕೊಟ್ಟಿದ್ದೀವಿ ನಾವು. ಎಲ್ಲ ಒಲಿಂಪಿಕ್ ಗೋಲ್ಡ್ ಮೆಡಲ್ ಗೆದ್ದಿರುವಂಥವ್ರು ಇದ್ದಾರೆ, ಬಹಳಷ್ಟು ದೊಡ್ಡ ಸಾಧನೆಗಳನ್ನ ಮಾಡಿದಂಥವ್ರು ಇದ್ದಾರೆ. ಆದರೆ ಕ್ರೀಡೆಗಿರುವಂಥ ಸೌಲಭ್ಯಗಳು ಅದಕ್ಕೆ ತಕ್ಕಂತಿಲ್ಲ, ಸೌಲಭ್ಯಗಳಂತೂ ಖಂಡಿತವಾಗಿ ತಕ್ಕಂತಿಲ್ಲ. ಆದರೆ ನಾವು ಇವಾಗ ನಮ್ಮ ಸರ್ಕಾರ ಬಂದ ಮೇಲೆ ಸ್ಪೋರ್ಟ್ಸ್ ಹಾಸ್ಟೆಲ್, ಹೊಸ ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡುವಂಥದ್ದು, ಅದರಿಂದ ನೂರು ಮಕ್ಕಳಿಗೆ ಹೆಚ್ಚಾರಿ ನೂರು ಮಕ್ಕಳಿಗೆ ಅಡ್ಮಿಷನ್ ಸಿಕ್ಕುವಂತ ಆಗುತ್ತೆ. ಪೊನ್ನಂಪೇಟೆನಲ್ಲಿ ಮಾಡ್ತಿರುವಂಥ ಸ್ಪೋರ್ಟ್ಸ್ ಹಾಸ್ಟೆಲ್ ಮಕ್ಕಳ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ಸೇರಿ ಅದು ಈಗಾಗಲೇ ಪ್ರಾರಂಭ ಆಗಿದೆ. ಮತ್ತು ಎಂಟು ಹೋಬಳಿಗಳಲ್ಲಿ ಎಂಟು ಮೈದಾನಗಳನ್ನು ಪುನಶ್ಚೇತನವನ್ನು ಮಾಡಿದ್ದೇನೆ. ಅದು ಎರಡು ಕೋಟಿ ವೆಚ್ಚದಲ್ಲಿ ತಾಲೂಕು ಮೈದಾನದಿಂದ ಹಿಡಿದು ಎಲ್ಲ ವಿರಾಜಪೇಟೆ ತಾಲೂಕು ಮೈದಾನದಿಂದ ಹಿಡಿದು ಉತ್ಕೇರಿಯಲ್ಲಿ ನಮ್ಮ ಜನತಾ ಹೈಸ್ಕೂಲಿಂದ ಹಿಡಿದು ಆಕತ್ತೂರಿಂದ ಹಿಡಿದು ಇಡೀ ಕ್ಷೇತ್ರದಲ್ಲಿ ಎಂಟು ಮೈದಾನವನ್ನು ಈಗಾಗಲೇ ಮಾಡಿದ್ದೇವೆ. ಮತ್ತೆ ಈಗಾಗಲೇ ಹೇಳಿದಾಗೆ ಹನ್ನೊಂದುವರೆ ಎಕರೆನಲ್ಲಿ ಬರುವಂಥ ಕ್ರೀಡಾ ಸಂಕೀರ್ಣ, ಅದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರ್ತದೆ, ಬಾಕ್ಸಿಂಗ್ ರಿಂಗ್ ಇರ್ತದೆ, ನಮ್ಮ ಹಾಕಿ ಆಸ್ಟ್ರೋಟರ್ಫ್ ಇರುತ್ತೆ, ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಮೀಟರ್ಸ್ದು ಟ್ರ್ಯಾಕ್ ಇರ್ತದೆ ಸುತ್ತು, ಸಿಂಥೆಟಿಕ್ ಟ್ರ್ಯಾಕು, ಮತ್ತೆ ಶೂಟಿಂಗ್ ರೇಂಜ್ ಒಂದು ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ಚಿಂತನೆ ಇದೆ. ಹಾಗೆ ಮತ್ತೆ ಟೆನ್ನಿಸ್ ಕೋರ್ಟ್ಸ್ ಇರುತ್ತೆ, ಬ್ಯಾಡ್ಮಿಂಟನ್ ಇಂಡೋರ್ ಕೋರ್ಟ್ ಇರುತ್ತೆ. ಇದೆಲ್ಲವನ್ನ ಮಾಡಿ ಈಗಾಗಲೇ ಒಂದು ಕ್ರಿಯಾ ಯೋಜನೆ ರೂಪಕ್ಕೆ ಬಂದಿದೆ. ಕೆಲಸ ಕೂಡ ಪ್ರಾರಂಭ ಆಗಿದೆ. ಕೆಲಸ ಈಗ ಸ್ವಂತ ವೆಚ್ಚದಲ್ಲಿ ಶುರು ಮಾಡಿದ್ದೀನಿ. ನಂತರ ಈಗ ರಾಜ್ಯಸಭಾ ಸಚಿವರು ಕೊಟ್ಟ ಮೇಲೆ, ಸದಸ್ಯರು ಕೊಟ್ಟ ಮೇಲೆ, ಮತ್ತೆ ಸರ್ಕಾರದಿಂದ ಬರುವ ಆಯವ್ಯಯದಲ್ಲಿ ಅಂದ್ರೆ ಬಡ್ಜೆಟ್ನಲ್ಲಿ ಸ್ವಲ್ಪ ಹಣವನ್ನು ತರಬೇಕು ಅಂತ ಆಲೋಚನೆ ಮಾಡಿ ಪ್ರಾರಂಭ ಮಾಡಿದ್ದೇನೆ. ಅದರಿಂದ ತಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ ನನಗೆ. ಯಾಕಂದ್ರೆ ಬಹುಶಃ ಇದು ನಾವು ಸಾಧಿಸಿದ್ರೆ, ಅಂದ್ರೆ ಇದನ್ನ ಪೂರ್ಣಗೊಳಿಸಿದ್ರೆ ಇಂಥ ಒಂದು ವ್ಯವಸ್ಥೆ ಇಲ್ಲಿ ಕೊಡಗಿನಲ್ಲಿ ಇಲ್ಲ ಕರ್ನಾಟಕದಲ್ಲೇ ಬಹಳ ದೊಡ್ಡದಾಗಿರುವಂಥದ್ದು ಆಗುವಂಥದ್ದು ಆಗುತ್ತೆ. ಅದರಿಂದ ಅದಕ್ಕೆ ಬಹಳ ಹೆಚ್ಚು ಮೊತ್ತನ್ನು ಕೊಟ್ಟು ನಾವು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಪೊನ್ನಂಪೇಟೆನಲ್ಲಿರುವಂಥ ಟರ್ಫ್ಗೆ ಅದನ್ನ ಹೊಸದಾಗಿ ಮಾಡಬೇಕು, ಬದಲಾಯಿಸಬೇಕು ಅಂತ ಹೇಳೋದಕ್ಕೆ ಒಂದು ಮೂರುವರೆ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಮತ್ತೆ ಇಂಡೋರ್ ಬಾಸ್ಕೆಟ್ ಬಾಲ್ ಕೋರ್ಟ್ಗೆ ಈಗಾಗಲೇ ಒಂದು ಬಾಸ್ಕೆಟ್ ಬಾಲ್ ಕೋರ್ಟ್ ಅನ್ನು ಮಾಡಿದ್ದೀವಿ, ಇನ್ನೊಂದು ಬಾಸ್ಕೆಟ್ ಬಾಲ್ ಕೊಡ್ಲಿಕ್ಕೆ ಕೂಡ ಹಣ ಕೊಟ್ಟಿದ್ದಾರೆ. ಹಾಗೆ ಹಲವಾರು ಕ್ರೀಡೆಗೆ ಒತ್ತನ್ನು ಕೊಡುವಂತ ಕಾರ್ಯಕ್ರಮಗಳು ಈ ವರ್ಷ ಸರ್ಕಾರದಿಂದ ಬಂದಿದೆ. ಬಹುಶಃ ಹತ್ತು ಹನ್ನೆರಡು ಕೋಟಿ ರೂಪಾಯಿಯಷ್ಟು ವೆಚ್ಚದ ಕಾರ್ಯಕ್ರಮಗಳನ್ನು ನಾವು ಮಾಡ್ತೀವಿ ಈ ಬಾರಿ ಈ ವರ್ಷದಲ್ಲಿ. ಅದರಿಂದ ಕ್ರೀಡೆಯನ್ನ ನಿರ್ಲಕ್ಷಿಸುವಂತ ಪ್ರಶ್ನೆನೇ ಇಲ್ಲ. ಈ ನಮ್ಮ ನಾನಂತೂ ಆದಷ್ಟು ಪ್ರಯತ್ನವನ್ನ ಮಾಡಿ ಹೆಚ್ಚು ಕ್ರೀಡಾ ಕಾರ್ಯಕ್ರಮಗಳನ್ನ ರೂಪಿಸಿ, ಯೋಜನೆಗಳನ್ನ ರೂಪಿಸಿ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳುವಂತ ಮಾತನ್ನು ಹೇಳಿ ಮತ್ತೊಮ್ಮೆ ಈ ಜಿಲ್ಲೆಗೆ ಈಗಾಗಲೇ ನಾನು ಹೇಳ್ದಂಗೆ ಅರುಣ್ ಮಾಚಯ್ಯನವರ ಕೊಡುಗೆಯನ್ನ ಗುರುತಿಸಿ ಸರ್ಕಾರ ನೇಮಕಾತಿ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸ್ತಾ, ವಾಣಿಜ್ಯ ಕೈಗಾರಿಕಾ ಸಂಸ್ಥೆಯವರು ದೊಡ್ಡ ಮನವಿಯನ್ನ ಕೊಟ್ಟು ಅದಕ್ಕೆ ಸಲಹೆಗಳನ್ನ ಕೂಡ ಕೊಟ್ಟಿದ್ದಾರೆ. ಬಹುಶಃ ಒಂದು ನಾನು ಅದೇ ನಮ್ಮ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೆ, ಅಭಿನಂದನೆ ಕಾರ್ಯಕ್ರಮ ಅಂತ ಕರೆದ್ಬಿಟ್ಟು ನೀವು ಇದ್ಯಾವುದೋ ಹೇಳ್ತಾ ಇದ್ದೀರಲ್ಲ, ಸರಿಯಲ್ಲ ಇದು ಅಂತ. ಯಾಕೆಂದ್ರೆ ಅರುಣ್ ಮಾಚಯ್ಯನವರ ಅಭಿನಂದನೆ ಕಾರ್ಯಕ್ರಮ ಅಂತ ಮಧ್ಯದಲ್ಲಿ ಬಂದಿದ್ದೀನಿ ಈ ಕಾರ್ಯಕ್ರಮಕ್ಕೆ ನಾನು. ಆಮೇಲೆ ಬೇರೆ ಕೆಲಸಗಳು ಕೂಡ ಇದೆ, ನಾನು ನಾಪೋಕ್ಲಿಗೆ ಹೋಗಿ ಅಲ್ಲಿಂದ ಬಂದಿರೋಂಥದ್ದು. ಅದರಲ್ಲಿ ನೀವು ಇದನ್ನ ಬಳಸಿದ್ರೆ ತೊಂದರೆ ಏನಿಲ್ಲ, ಯಾಕಂದ್ರೆ ಎಲ್ಲಲ್ಲೂ ಸಮಸ್ಯೆಗಳಿದೆ. ಆದ್ರೆ ಈಗ ನೀವು ಕೇಳ್ತಾ ಇರುವಂತದ್ದೆಲ್ಲ ಒಂದು ಮಾತ್ರ ಬಹಳ ಸ್ಪಷ್ಟವಾಗಿ ತಾವು ಮಾತಾಡಿದ್ದೀರಿ, ನಿಜವನ್ನು ಹೇಳಿದ್ದೀರಾ. ಒನ್ ವೇ ಮಾಡಿದ್ರೆ ಕೆಲವ್ರಿಗೆ ತೊಂದರೆ, ಟೂ ವೇ ಮಾಡಿದ್ರೆ ಕೆಲವ್ರಿಗೆ ತೊಂದರೆ, ರಸ್ತೆ ಇಲ್ಲ ಅಂದ್ರೆ ಕೆಲವ್ರಿಗೆ ತೊಂದರೆ. ಸೊ ಈ ತೊಂದರೆಗಳ ಮಧ್ಯದಲ್ಲಿ ಪರಿಹಾರ ತರುವಂತದಕ್ಕೆ ಆಲೋಚನೆ ಮಾಡ್ಬೇಕು ನಾವು. ನಾನು ಬೇಕಾದ್ರೆ ಇನ್ನೊಂದ್ಸತಿ ಟ್ರಾಫಿಕ್ ವಿಚಾರವಾಗಿ ಮತ್ತೊಂದು ಸಭೆಯನ್ನ ತಮ್ಮ ಅಧ್ಯಕ್ಷತೆಯಲ್ಲಿ ಸೇರಿ ಪೊಲೀಸ್ ಇಲಾಖೆಯವ್ರನ್ನ ಕರೆದು ಒನ್ ವೇ ಮಾಡುವಂತ ಸೂಕ್ತ ಅಂತ ಎಲ್ಲರ ಅಭಿಪ್ರಾಯ ಬಂದ್ರೆ ಬಂದ್ರೆ ಮಾಡುವಂಥದ್ದು ಒಳ್ಳೇದು. ಈಗ ತಕ್ಷಣಕ್ಕೆ ಮುಂದಕ್ಕೆ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡಿ ಅದನ್ನ ಬಗೆಹರಿಸುವಂತ ಪ್ರಯತ್ನ ಕೂಡ ಮಾಡೋಣ. ಆದ್ರೆ ತಕ್ಷಣಕ್ಕೆ ಅದನ್ನ ಮಾಡುವಂಥದ್ದನ್ನ ಬಗ್ಗೆ ನಾವು ಚರ್ಚೆ ಮಾಡೋದು ಒಳ್ಳೇದು. ಒಂದು ತಾರೀಖು ನಿಗದಿ ಮಾಡಿ ಇನ್ನೊಂದು ವಾರ ಹತ್ತು ದಿವಸದೊಳಗಡೆ ನಾವು ಕೂತಿ ಚರ್ಚೆ ಮಾಡಿ ಅದಕ್ಕೊಂದು ಪರಿಹಾರ ತರುವಂತ ಕೆಲಸವನ್ನು ಮಾಡೋಣ. ಮತ್ತೆ ನೀವು ಇಲ್ಲದೆ ಇರುವಂತ ಈಗ ನಾವು ಅರಣ್ಯ ಇಲಾಖೆಯವ್ರ ಜೊತೆ ಈಗಾಗಲೇ ಸಾಕಷ್ಟು ಸಮಸ್ಯೆ ಇದೆ ನಮಗೆ. ಒಂದು ಕಲ್ಲೆತ್ತಿ ಈ ಕಡೆಯಿಂದ ಆ ಕಡೆಗೆ ಹಾಕೋದಕ್ಕೆ ಬಿಡೋದಿಲ್ಲ, ರೀಸರ್ಫೇಸ್ ಮಾಡೋದಕ್ಕೆ ಬಿಡೋದಿಲ್ಲ, ಹೊಸ ಸರ್ಫೇಸ್ ಅಲ್ಲ ರೀಸರ್ಫೇಸಿಂಗ್ ಮಾಡಕ್ ಬಿಡೋದಿಲ್ಲ. ಅದರಿಂದ ನೀವೇ ಅವ್ರಿಗೆ ಐಡಿಯಾಗಳು ಕೊಡ್ಬೇಡಿ. ರಸ್ತೆ ತಡೆಯೋದ್ರ ಬಗ್ಗೆ ಬಹುಶಃ ಅವ್ರಿಗೆ ಗೊತ್ತೇ ಇರಲ್ಲ. ಈಗ ನೀವು ಓದಿರೋದು ನಮ್ಮ ಜಗದೀಶ್ ಕೊಡಗು ಧ್ವನಿಲಿ ಹಾಕ್ಬಿಟ್ರೆ ಯಾರ ಡಿ ಸಿ ಎಫ್ ನೋಡ್ಬಿಟ್ರೆ ಅವ್ರ ಐಡಿಯಾ ಬರ್ತಾರೆ, ಅವ್ರಿಗೆ ಯಾಕೆ ಮಾಡಬಾರ್ದು ಅಂತ ಇರೋದನ್ನ ಹೇಳ್ತಾ ಇದ್ದೀನಿ. ಆಮೇಲೆ ಈ ಅರಣ್ಯ ಅವ್ರ ಜೊತೆ ಜಗಳ ಆಡೋತಾ ಇದ್ದೀವಿ, ಜಗಳನೇ ಜಗಳ ನಮ್ದು ಯಾವಾಗ ನೋಡಿ. ಅದರಿಂದ ಅಂಥದ್ದೇನೂ ಇಲ್ಲ, ಸರ್ಕಾರ ಮಟ್ಟದಲ್ಲಿಲ್ಲ, ಇಲಾಖೆ ಮಟ್ಟದಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅಂಥದ್ರ ಬಗ್ಗೆ ತಾವು ಆತಂಕ ಪಡೋದು ಬೇಡ. ಈಗ ಇರುವ ಸಮಸ್ಯೆಗಳನ್ನ ಬಗೆಹರಿಸುವಂತ ಮಾಡೋಣ. ಮತ್ತೆ ಟ್ರಾಫಿಕ್ ವಿಚಾರ ನೀವು ಮಾತಾಡಿರೋದ್ರಿಂದ ಈಗ ನಾನು ಬರ್ತಾ ಟ್ರಾಫಿಕ್ ಬ್ಲಾಕ್ ಆಯ್ತು. ಮೂರು ವಾಹನಗಳು, ಒಂದು ಲಾರಿ, ಒಂದು ಜೀಪು, ಒಂದು ದೊಡ್ಡ ವಾಹನ, ಮೂರು ರಸ್ತೆ ಬದಿನಲ್ಲಿ ಪಾರ್ಕಿಂಗ್ ಆಗಿರೋ ವಾಹನಗಳ ಪಕ್ಕ ನಿಲ್ಲಿಸ್ಕೊಂಡಿದ್ದಾರೆ. ಅಲ್ಲಿ ಅವ್ರ ವ್ಯವಹಾರ ಅಂಗಡಿಗಳ ಜೊತೆ ಎಲ್ಲರಿಗೂ ಅಂಗಡಿಯಿಂದ ಅಂಗಡಿಯವ್ರಿಗೂ ಸೇರಿ ನಾನು ಹೇಳ್ತಾ ಇದ್ದೀನಿ, ಅವರ ಏನ್ ಮಾರಾಟ ಮಾಡ್ತಾರೆ ಅದು ಅಲ್ಲಿಂದ ನೇರವಾಗಿ ಹೋಗ್ಬೇಕು, ಯಾರು ನಿಂತು ಅಲ್ಲಿಂದ ನಡ್ಕೊಂಡು ಬರಲ್ಲ, ಇವರು ತಗೊಂಡೋಗಿ ಅಲ್ಲಿ ಕೊಡೋದಿಲ್ಲ. ಇದನ್ನ ಫಸ್ಟ್ ನಿಲ್ಲಿಸಿ, ನಿಮ್ಮ ಜವಾಬ್ದಾರಿ ನೆರವೇರಿಸಿ, ಬಾಕಿ ನಾವು ಮಾಡೋಣ. ನೀವು ಗಾಡಿ ಈಗ ಮೂರು ವಾಹನಗಳು ನಿಂತಿರೋದ್ರಿಂದ ನನಗೆ ಅಲ್ಲಿ ಟ್ರಾಫಿಕ್ ಜಾಮಲ್ಲಿ ಹಿಂದೆ ಇದೆ. ಇದು ವಾಸ್ತವ ಹೇಳ್ತಾ ಇದ್ದೀನಿ, ಇದನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ಮತ್ತೆ ಪಾರ್ಕಿಂಗ್ ಮಾಡ್ತಾರೆ, ಬೆಳಿಗ್ಗೆನೆ ಬಂದು ಪಾರ್ಕಿಂಗ್ ಮಾಡ್ಬಿಟ್ಟು ಇಡೀ ದಿವಸ ಅದಕ್ಕೆಲ್ಲ ಇರೋದು. ಯಾರು ಗ್ರಾಹಕರು ಬರ್ತಾರೆ ಅವ್ರು ಪಾರ್ಕ್ ಮಾಡ್ಬೇಕು, ತಗೋಬೇಕು, ಹೋಗ್ತಾ ಇರ್ಬೇಕು, ಪಾರ್ಕಿಂಗ್ ಅಲ್ಲಿ ಬಿಡ್ತೀವಿ. ಮತ್ತೆ ಅವ್ರು ಬಂದು ನಿಮ್ಮ ಅಂಗಡಿಯಿಂದ ತಗೋಬೇಕು, ತಗೊಂಡೋಗ್ಬೇಕು. ಆಗಲ್ಲ ಅಂದ್ರೆ ಬೇಕಾದ್ರೆ ಒಂದು ಇಬ್ಬರು ಜನರನ್ನ ನಾನೇ ಕೊಟ್ಬಿಡ್ತೀನಿ ನಿಮ್ಗೆ, ತಗೊಂಡೋಗಿ ಬ್ಯಾಗ್ಗಳು ಹಾಕೋಕ್ಕೆ. ತಿಂಗಳು ತಿಂಗಳು ಸಂಬಳ ನೀವು ಕೊಡಿ, ನಮ್ಮವ್ರಿಗೆ ಯಾರಿಗೂ ಉದ್ಯೋಗ ಕೊಟ್ಟಂಗಾಗುತ್ತೆ. ಇದು ಇವಾಗ ನಾನು ಕಂಡಂತ ಆಗಿರುವಂತ ಪ್ರಾಬ್ಲಮ್, ನನ್ನ ಕಣ್ ಮುಂದೆ ಆಗಿರೋ. ಮತ್ತೆ ಬಸ್ಗಳು, ಬಹುಶಃ ಬಸ್ ನಿಲ್ದಾಣ ಹೊಸದಾಗಿ ಆಗ್ತಾ ಇರೋದ್ರಿಂದ ಖಾಸಗಿ ಬಸ್ಗಳೆಲ್ಲ ಆಚೆಗಡೆ ಇದೆ, ಅಲ್ಲೊಂದು ಸ್ವಲ್ಪ ದಟ್ಟವಾದಂತ ಟ್ರಾಫಿಕ್ ಇರುವಂತದ್ದು ಇದೆ. ಈ ಜಂಕ್ಷನ್ ಮತ್ತೆ ಪೊನ್ನಂಪೇಟೆ ಜಂಕ್ಷನ್ ಇದೆಯಲ್ಲ, ಇದ್ರ ಬಗ್ಗೆ ಈಗಾಗಲೇ ನಾನು ಚರ್ಚೆ ಮಾಡಿ ಒಂದು ಸಲಹೆಯನ್ನು ಕೊಟ್ಟಿದ್ದೆ. ಬಟ್ ಅದನ್ನ ನೀವು ಒಪ್ಪೋದಿಲ್ಲ. ಇನ್ನು ನಾನು ಯಾಕೆ ವಿರೋಧ, ಈಗ ಏನು ಮಾಡದೆ ವಿರೋಧ ಮಾಡೋರು ಕೆಲವರು ಇರ್ತಾರೆ, ನಿಮ್ಮ ಹತ್ರ ಯಾಕೆ ನಾನು ಮಾಡಿ ವಿರೋಧಿಸ್ಕೋಬೇಕು ಅಂತ ನಾನು ಸುಮ್ಮನೆ. ಆಮೇಲೆ ಯಾಕೆ ಕೆಲಸ ಆಗ್ಲಿಲ್ಲ ಅಂತ ನಾನು ಅರುಣ್ ಮಾಚಯ್ಯನವ್ರು ಪದೇ ಪದೇ ಹೇಳ್ತಾ ಇರ್ತೀನಿ. ಯಾಕೆ ಕೆಲವರು ಕೆಲಸ ಮಾಡ್ಲಿಲ್ಲ ಅಂತ ಹೇಳೋದು ಈಗ ಗೊತ್ತಾಗ್ತದೆ ನನಗೆ ಅಂತ. ನೀವು ಇದರ ಬಗ್ಗೆ ತಾವು ಹೇಳಿದ್ರಿ, ಪ್ರವಾಸೋದ್ಯಮದ ಬಗ್ಗೆ. ನಾನು ಪ್ರವಾಸೋದ್ಯಮವನ್ನು ಬೆಳೆಸ್ಬೇಕು ಅಂತೇಳಿ ಎರಡು ಯೋಜನೆಗಳನ್ನ ಮಾಡಿದೆ, ಎರಡಕ್ಕೂ ವಿರೋಧ. ವಿರೋಧ ಅಂತ ಹೇಳಿದ್ರೆ ಏನು, ಎನ್ ಜಿ ಟಿನಲ್ಲಿ ಹಾಕಿ ಎಲ್ಲ ಹಾಕಿ ಡೆಪ್ಟಿ ಕಮಿಷನರ್ಗೆ ಗೋಲ್ಡ್ ಇಟ್ಟು, ಆದ್ರೆ ನಾನು ಮಾಡ್ತಾ ಇದ್ದೀನಿ. ಆದ್ರೆ ಎಷ್ಟು ಎಷ್ಟು ಜನರ ಕೈನಲ್ಲಿ ಈ ವಿರೋಧನ ಎಲ್ಲ ಸಹಿಸ್ಕೊಂಡು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಈಗ ಈ ಒಂದು ರೋಡ್ ಮಾಡ್ತಾ ಇದ್ರೆ ಎಲ್ಲರೂ ಇಂಜಿನಿಯರಿಂಗ್ಗಳಾಗಕ್ಕಾಗಲ್ಲ, ಎಲ್ಲರೂ ರೋಡ್ ಕಾಂಟ್ರಾಕ್ಟರ್ ಆಗಕ್ಕಾಗೋದಿಲ್ಲ. ನಮ್ಮ ನಮ್ಮ ಕಾರ್ಯವ್ಯಾಪ್ತಿ ಏನಿದೆ ಅದಕ್ಕೆ ಸರಿಯಾಗಿ ನಮ್ಮ ಸಲಹೆಗಳನ್ನ ಆಡಳಿತಕ್ಕೆ, ಸರ್ಕಾರಕ್ಕೆ, ಶಾಸಕರಿಗೆ ಕೊಟ್ರೆ ಎಲ್ಲರೂ ವೈದ್ಯರಾಗ್ಬೇಕಾಗಲ್ಲ. ಯಾರು ಆರೋಗ್ಯ ಕೆಟ್ಬಿಟ್ರೆ, ಅಲ್ಲಿರೋ ಮನೆ ಸುತ್ತ ಇರೋರೆಲ್ಲ ವೈದ್ಯರಾಗ್ಬಿಟ್ರೆ ಸತ್ತೋಗ್ಬಿಡ್ತಾನ ಅವನು. ಹಂಗಾಗ್ಬಿಟ್ಟಿದೆ ಇಲ್ಲಿ ಪರಿಸ್ಥಿತಿ. ಯಾವುದೇ ರಸ್ತೆ ಮಾಡಿ, ಈಗ ರಸ್ತೆಗಳ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಮಳೆಯಲ್ಲಿ ಸ್ವಲ್ಪ ನಿಲ್ಲಿ ಅಂತೇಳಿ. ಈಗ ಪಿ ಡಬ್ಲ್ಯೂ ಡಿ ರಸ್ತೆ ಮತ್ತೆ ಮೇಜರ್ ಡಿಸ್ಟ್ರಿಕ್ಟ್ ರೋಡ್ ರಸ್ತೆ ಒಂದು ಎಂಟರಿಂದ ಹತ್ತು ಈಗ ಪ್ರಾರಂಭ ಆಗಿದೆ. ಈ ಪ್ರಾರಂಭ ಆಗಿರೋ ಕಡೆಯಿಂದ ಫೋನ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ ಅವರು ಕರೆಕ್ಟ್ ಆಗಿ ಮೂರ್ ಎಂ ಎಂ ಎ ಹಾಕ್ಬೇಕು ಥಿಕ್ನೆಸ್, ಯಾರು ನೋಡ್ಕೊಂಡು. ಮೊನ್ನೆ ನೆಹರು ನಗರದಲ್ಲಿ ಎಂಟು ರೋಡ್ಗಳನ್ನು ಮಾಡಿದ್ರು ಟೋಟಲ್. ವಿರಾಜಪೇಟೆ ಟೌನ್ ನಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಎಸ್ ಎಫ್ ಸಿ ಹಣ ತಂದು ಇವತ್ತೆಲ್ಲ ಒಳಗಡೆ ಇರುವಂತ ರಸ್ತೆಗಳಾಗ್ತಾ ಇದೆ. ಯಾಕಂದ್ರೆ ಅದು ಪುರಸಭೆ ಆಗಿರೋದ್ರಿಂದ ದುಡ್ಡು ತರ್ಲಿಕ್ಕೆ ಸಾಧ್ಯ ಆಯ್ತು. ಅಲ್ಲಿಂದ ಡೈಲಿ ಒಂದು ಒಬ್ರು ಅಲ್ಲ ಇಬ್ರು ಫೋನ್ ಮಾಡ್ತಾರೆ, ರಸ್ತೆ ಆಗ್ತದ್ರೆ ಯಾರು ನೋಡ್ಕೊಳ್ತಾ ಇಲ್ಲ ಅಂತ ಹೇಳಿ. ನಾನು ಅವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಹೇಳ್ತಾರೆ, ಸರ್ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರೆ. ಈ ಅಸಿಸ್ಟೆಂಟ್ ಇಂಜಿನಿಯರ್ ಇವ್ರಿಗೆ ಪರಿಚಯ ಇರಲ್ಲ, ಇವ್ರಿಗೆ ಪರಿಚಯ ಇರೋರು ಅಲ್ಲಿ ನೋಡ್ಕೊಳಕ್ ಬಂದಿರಲ್ಲ. ಇದು ಒಂದು ಸಮಸ್ಯೆ ಆಗಿದೆ. ಆಮೇಲೆ ಎಲ್ಲರ ಗುಣಮಟ್ಟ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಪೂರ್ಣ ಆಗುವ ಹಂತದಲ್ಲಿ ತಾನೇ ಗೊತ್ತಾಗುತ್ತೆ.
ಗುಣಮಟ್ಟದ ಆಗ್ತಾ ಇಲ್ಲ ಅಂತ ಪ್ರಾರಂಭನೇ ಮಾಡಿಲ್ಲ, ಇನ್ನು ಅಗಿತಾನೆ ಇರಲ್ಲ, ಅಗಿತಾನೆ ಇರಲಿಲ್ಲ. ಮತ್ತೆ ನೀವು ಇವತ್ತು ಒಂದು ರಸ್ತೆ ಇಪ್ಪತ್ತಡಿ ತಾವು ಬಿಟ್ಕೊಟ್ಟಿದ್ದೀರಿ ಅಂತ ಅರುಣ್ ರವರು ಹೇಳಿದ್ರು. ಬಹಳಷ್ಟು ಜಾಗದಲ್ಲಿ ಮುಂದಿನ ಕಾಲದಲ್ಲಿ ಈಗ ನಮ್ಮ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಇದೆಲ್ಲ ನಮ್ಮ ಪೂರ್ವಜರು ದಾನ ಕೊಟ್ಟಂತ ಜಾಗದಲ್ಲಿ ತೊಂಬತ್ತು ಭಾಗ ನಡೆದಿರುವಂಥದ್ದು. ಎಲ್ಲ ದಾನ ಕೊಟ್ಬಿಟ್ಟಿದ್ದಾರೆ, ಐದು ಎಕರೆ ಹತ್ತು ಎಕರೆ ಅಂತ. ಈಗ ಪರಿಸ್ಥಿತಿ ಹೇಗೆ ಅಂತ ಹೇಳಿದ್ರೆ, ಮೂರು ಕಡೆ ಪೊಲೀಸನ್ನ ನಾನು ಕರೆಸ್ಬೇಕಾಯ್ತು. ಪಿ ಡಬ್ಲ್ಯೂ ಡಿ ಅವರು ಅವರ ರಸ್ತೆ ಬದಿನಲ್ಲಿರುವಂತ ಮೋರಿ ಮಾಡೋದಕ್ಕೆ ಹೋಗಿದ್ದಕ್ಕೆ ತಡೆದಿದ್ದಾರೆ ದೊಡ್ಡದವ್ರು. ನಾಳೆ ಬರೇ ಬದುಕೋಪ ಅಂತ, ಬರೇ ಇಲ್ಲ, ಬೇಲಿ ಹಾಕೊಂಡಿದ್ದಾರೆ ಮೇಲೆ, ಬೇಲಿ ಕೆಳಗಡೆ ಮೋರಿ ಇದೆ, ಮೋರಿನ ಕ್ಲೀನ್ ಮಾಡಿದ್ದಾರೆ, ಹೊಸ ಮೋರಿ ಮಾಡ್ತಾ ಇದ್ದಾರೆ, ನಡೀತಾ ಇದ್ದಾರೆ. ಇವತ್ತು ಅಮ್ಮತ್ತಿನಲ್ಲಿ ಬಹಳ ದೊಡ್ಡ ಗಲಾಟೆ, ಬಿಡೋದಿಲ್ಲ ಯಾವ ಕಾರಣಕ್ಕೂ ಮೋರಿ ತೆಗಿಯಕ್ಕೆ ಅಂತ. ಏನ್ ನಿನ್ ಅವ್ರ ಜಾಗದಲ್ಲಿ ಮೋರಿ ಮಾಡ್ತಾ ಇಲ್ಲ, ಸಾರ್ವಜನಿಕ ರಸ್ತೆ ಬದಿಯಲ್ಲಿ ಮೋರಿ ಮಾಡ್ತಾ ಇರೋದು, ಮೋರಿ ಮಾಡಕ್ ಬಿಡೋದಿಲ್ಲ. ಆಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ರಸ್ತೆ ಮಾಡಬೇಡ ಅಂತ ಹೇಳುವಂತ ಮನವಿ ಕೂಡ ನಾನು ಸ್ವೀಕಾರ ಮಾಡಿದ್ದೀನಿ. ಯಾಕಂದ್ರೆ ಅವ್ರು ಬೇಲಿ ತೆಗಿಬೇಕು ಅಂತ ಕೇಳ್ತಾರೆ. ನಾನು ಆಯ್ತಪ್ಪ ನಿನ್ ಬೇಲಿ ಅಲ್ಲೇ ಇರ್ಲಿ, ಎಷ್ಟಿದೆ ರಸ್ತೆ ಅಷ್ಟೇ ಮಾಡ್ತೀನಿ ಅಂತ ಮಾಡಿಸ್ತಾ ಇದ್ದೀನಿ. ಇದು ಸೊ ಅದರಿಂದ ಯಾವುದೇ ಕೆಲಸ ಕಾಮಗಾರಿಗಳಾಗ್ಲಿ, ಯಾರು ಇಲ್ಲಿ ಆ ಕಾಮಗಾರಿಗಳನ್ನ ಮಾಡಿ ಏನೋ ಅದರಿಂದ ಲಾಭ ಪಡ್ಕೊಂಡು ಹೋಗ್ಲಿಕ್ಕಂತೂ ನಾನಂತೂ ಇಲ್ಲ, ಯಾರನ್ನು ಮಾಡೋದಕ್ಕೂ ಬಿಡೋದಿಲ್ಲ. ಹಂಗಿದ್ಮೇಲೆ ನೀವು ಜಾಗ ಬಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಅಡ್ಡಪಡಿಸ್ಬಾರ್ದಲ್ಲ. ಅದರಿಂದ ಸ್ವಲ್ಪ ಸಾರ್ವಜನಿಕರ ಸಹಕಾರ, ಸಾರ್ವಜನಿಕರ ಬೆಂಬಲ ಅವರ ಜೊತೆ ಇದ್ರೆ ಖಂಡಿತವಾಗಿ ಇನ್ನಷ್ಟು ಕೆಲಸ ಮಾಡಲಿಕ್ಕೆ ನಮಗೂ ಉತ್ಸಾಹ ಇರುತ್ತೆ, ಆಸಕ್ತಿ ಇರುತ್ತೆ, ಮತ್ತೆ ಕೆಲಸ ಕೂಡ ಆಗುತ್ತೆ. ವ್ಯೂ ಪಾಯಿಂಟ್ ತಗೊಂಬಂದೆ, ಅಲ್ಲಿ ವ್ಯೂ ಪಾಯಿಂಟ್ ನಲ್ಲಿ ಯಾವುದೇ ರೀತಿಯಲ್ಲಿ ಎನ್ವೈರ್ಮೆಂಟಲ್ ತೊಂದರೆ ಆಗದಂತ ರೀತಿಯಲ್ಲಿ ಬರೀ ಬೋಲ್ಟ್ ನಟ್ನಲ್ಲಿ ಮಾಡುವಂತ ಒಂದು ಬ್ಯೂಟಿಫುಲ್ ಆಗಿದೆ ವ್ಯೂ ಪಾಯಿಂಟ್ ಬಂದ್ರೆ. ಮತ್ತೆ ಆ ಜಾಗ ಕೂಡ ಬಹಳ ಸುಂದರವಾಗಿದೆ, ಬೆಟ್ಟ ಅರಸನಗರ ಮೇಲೆ, ಬೆಟ್ಟದ ಮೇಲೆ, ವಿರಾಜಪೇಟೆ ಟೌನ್ ನಲ್ಲಿ. ಅದಕ್ಕೆ ಬಹಳ ದೊಡ್ಡ ವಿರೋಧ. ಆಮೇಲೆ ಅಲ್ಲಿ ಪೆರಂಬಾಡಿನಲ್ಲಿರುವಂತ ಕೆರೆಗೆ ಹಣ ತಗೊಂಡ್ಬಂದಿದ್ದೀನಿ, ಯಾಕಂದ್ರೆ ಬಹಳ ಚೆನ್ನಾಗಿದೆ ಕೆರೆಯಲ್ಲಿ. ಆ ಅರಣ್ಯ ಇಲಾಖೆಯವ್ರ ಜೊತೆ ಸೇರಿ ಅರಣ್ಯ ಇಲಾಖೆಯವ್ರ ವಿರೋಧ, ಮಾಡಕ್ ಬಿಡ್ತಾ ಇಲ್ಲ, ಹಣ ಹಂಗೆ ಇದೆ. ಆಮೇಲೆ ನೀವು ಹೇಳ್ತಾ ಇರುವಂತ ಫಾಲ್ಸ್ ಯಾವ್ದಿದೆ ಅಲ್ಲ, ಅಲ್ಲಿಗೆ ಹೋಗಕ್ ಮಾಡಿ ಅಂತ ಅಲ್ಲಿಗೂ ಬಂದಿದ್ದೀನಿ, ಅಲ್ಲೂ ಅರಣ್ಯ ಇಲಾಖೆ ತಡೆ ಹಿಡಿದಿದ್ದಾರೆ. ಏನೇ ಇರಲಿ, ಯಾಕೆ ಹೇಳ್ತಾ ಇದ್ದೀನಿ ನಾನೇನು, ನಾನೇ ನೀವು ನಿಮ್ ದೂರ ಕೇಳಕ್ ಇರ್ ಬರ್ಬೇಕು ಇರ್ಬೇಕು, ನಾನು ನಾನೇ ದೂರ್ತಾ ಇದ್ದೀನಿ ಅಂತ ಭಾವಿಸ್ಬೇಡಿ. ಎಲ್ಲ ಒಂದು ತಾವೆಲ್ಲ ಇಲ್ಲಿ ಪ್ರಜ್ಞಾವಂತರಿದ್ದೀರಿ, ವ್ಯಾಪಾರದಲ್ಲಿ ತಮ್ಮದೇ ಆದಂಥ ಹೆಸರುಗಳು ಮಾಡಿದಂಥವ್ರು ಇದ್ದೀರಿ, ತಮ್ಗೆ ಗೊತ್ತಿದೆ ಏನಿದೆ ಪರಿಸ್ಥಿತಿ ಅಂತ, ಅದಕ್ಕೆ ತಮ್ಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಕೈ ಜೋಡಿಸಿ ಮಾಡೋಣ, ಯಾವ ಏನ್ ಬೇಕಾದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಬಟ್ ನೀವು ಜೊತೆಗಿರ್ಬೇಕು, ಜನ ಜೊತೆಗಿರ್ಬೇಕು. ಮಾಡಪ್ಪ ನೀನು, ನಾನು ನಿಮ್ ಜೊತೆಗಿದ್ದೀನಿ ಅಂತ ಹೇಳಿದ್ರೆ ರೋಡು ಮಾಡ್ಬೋದು, ಬ್ರಿಡ್ಜ್ ಮಾಡ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು. ಅದರಿಂದ ಆ ರೀತಿಯಾಗಿ ಕೆಲಸ ಮಾಡೋಣ. ಈಗ ತಾವು ಓದಿರುವಂತ ಎಲ್ಲ ಸಮಸ್ಯೆಗಳ ಬಗ್ಗೆ ನನ್ನ ಮನ್ ಮನಸ್ಸಿನಲ್ಲಿ ಇದೆ, ನನಗೆ ಗೊತ್ತಿದೆ. ನಾನು ನಿಮಗಿಂತ ಜಾಸ್ತಿ ಬಹುಶಃ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀನಿ ಈ ನಡುವೆ. ಅದರಿಂದ ಇದೆಲ್ಲ ಸಮಸ್ಯೆಗಳಿದೆ, ಖಂಡಿತವಾಗಿ ಇದನ್ನ ಬಗೆಹರಿಸಲಿಕ್ಕೆ ಒಂದು ದೊಡ್ಡ ಯೋಜನೆಯನ್ನು ರೂಪಿಸೋಣ. ಅದರ ಮಧ್ಯದಲ್ಲಿ ಕೆಲವು ಶಿಸ್ತುಬದ್ಧವಾದಂಥ ಕೆಲಸಗಳನ್ನು ನಾವು ಮಾಡಿದ್ರೆ ಅನುಕೂಲ ಕೂಡ ಆಗುತ್ತೆ. ಮತ್ತೆ ಬಸ್ ಸ್ಟ್ಯಾಂಡ್ ಓಪನ್ ಆಗಿದ್ಮೇಲಿಂದ ನೋಡೋಣ ಯಾವ ತರ ಬಸ್ಗಳು ಒಳಗಡೆ ನಿಂತ ಮೇಲೆ ದಟ್ಟತನ ಎಷ್ಟು ಕಮ್ಮಿ ಆಗ್ಬೋದು ಅಂತ ಹೇಳುವಂಥದ್ದು. ಈ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇ ಸೈಡಲ್ಲಿ ಪಾರ್ಕ್ ಮಾಡುವಂಥದ್ದು ದಯವಿಟ್ಟು ನಿಲ್ಲಿಸಿ ನೋಡಿ. ಇದನ್ನ ನೋಡಿದ ಮೇಲೆ ನಾವು ಪೊಲೀಸ್ ಇಲಾಖೆ ಜೊತೆ ಕೂತಿ ಅದನ್ನು ಬಗೆಹರಿಸುವಂತ ಕೆಲಸವನ್ನು ಮಾಡೋಣ. ತಾವು ಕೊಟ್ಟಿರುವಂತ ಮನವಿಯನ್ನ ಪೂರ್ಣವಾಗಿ ಓದಿದ್ದೀನಿ, ತಾವು ಕೂಡ ಬಹಳ ಚೆನ್ನಾಗಿ ಎಲ್ಲಾನು ವಿವರಿಸಿದ್ದೀರಾ. ಅದಕ್ಕೆ ಏನೇನಕ್ಕೆ ಯಾವ ಯಾವ ಪರಿಹಾರ ಮಾಡ್ಬೋದು ಅಂತೇಳಿ ಮುಂದೆ ನಾವು ಸಭೆಯಲ್ಲಿ ಕೂತಾಗ ನಾನು ಅದಕ್ಕೆಲ್ಲದಕ್ಕೂ ಒಂದು ಉತ್ತರವನ್ನ ಕೂಡ ಕೊಡ್ತೀನಿ ಅಂತ ಹೇಳುವಂತ ಮಾತನ್ನು ಹೇಳಿ, ಗೋಣಿಕೊಪ್ಪ ಇವತ್ತು ವಾಣಿಜ್ಯ ನಗರಿಯಾಗಿ ಬಹಳ ವೇಗದಿಂದ ಬೆಳೀತಾ ಇದೆ. ಜನ ತಿಳ್ಕೊಂಡಿದ್ದಕ್ಕಿಂತ ಬಹಳ ವೇಗವಾಗಿ ಬೆಳೀತಾ ಇದೆ. ಅದರಿಂದ ಅದಕ್ಕೆ ಸರಿಯಾಗಿ ನಾವೇ ಅದಕ್ಕೆ ತಿದ್ಕೋಬೇಕು ನಮ್ಮನ್ನ. ಇಲ್ಲಿ ಇದನ್ನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತೇಳಿ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಯವರು ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ. ಅದು ಪಟ್ಟಣ ಪಂಚಾಯತಿ ಆದ ಅಂದ್ರೆ ನಾವು ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅನ್ನ ಅಳವಡಿಸಲಿಕ್ಕೆ ಅವಕಾಶ ಇರ್ತದೆ, ಗ್ರಾಮ ಪಂಚಾಯತಿನಲ್ಲಿ ಇಲ್ಲ. ಅದರಿಂದ ಪಟ್ಟಣ ಪಂಚಾಯತಿ ಆಗ್ಲಿಕ್ಕೆ ಆದಷ್ಟು ಬೇಗ ಸಂಪುಟ ಸಭೆ ಮುಂದೆ ಬರ್ತದೆ. ಇಲ್ಲಿ ಡಿ ಸಿ ಇಂದ ಎಲ್ಲ ಹೋಗಿದೆ. ಅಲ್ಲಿ ಬಂದ್ರೆ ನಾವು ಈ ಡ್ರೈನೇಜ್ ನೀವೇನ್ ಹೇಳ್ತಾ ಇದ್ದೀರಾ ಮತ್ತೆ ಫುಟ್ಪಾತ್ ಏನ್ ಹೇಳ್ತಾ ಇದ್ದೀರಾ ಇದನ್ನ ಖಂಡಿತ ಮಾಡ್ಕೊಡ್ತೀನಿ ಪಟ್ಟಣ ಪಂಚಾಯತಿ ಆಗಿದ್ದ ನಂತರ. ಅದರಿಂದ ತಾವು ಕೇಳಿರುವಂತ ಐದಾರು ಒತ್ತಾಯಗಳೇನಿದೆ ಅದನ್ನ ಬಹುತೇಕವನ್ನ ಪೂರೈಸುವಂತ ಕೆಲಸ ಮಾಡಬಹುದು. ಅದನ್ನ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ ಹೇಳುವಂತ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಅಭಿನಂದನಾ ಕಾರ್ಯಕ್ರಮವನ್ನು ತಮ್ಮ ಹಮ್ಮಿಕೊಂಡಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನ ಸಲ್ಲಿಸಿ, ನಮ್ಮ ಅರುಣ್ ಮಾಚಯ್ಯ ದಂಪತಿಯವರಿಗೆ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶವನ್ನು ಮಾಡಿ ನನ್ನ ಎರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಲಿಕ್ಕೆ ತಾವು ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ವಂದಿಸಿ, ಇಲ್ಲಿ ಮುಂಭಾಗದಲ್ಲಿರುವಂಥ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.